ಜಿಂದಾಬಾದ್ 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 ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಸರ್ ಹಿಂದೆ ಬನ್ನಿ ಸ್ವಲ್ಪ. ಸರ್ ಹಿಂಗೆ ಕ್ರಾಸ್ ಆಗಿ ನಿಲ್ಲಿ ಸರ್, ಕ್ರಾಸ್ ಆಗಿ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಅವರ ಆಶಯಗಳನ್ನ ಈಡೇರಿಸೋಣ, ಅಂಬೇಡ್ಕರ್ ಅವರ ಆಶಯಗಳನ್ನ ಈಡೇರಿಸೋಣ. ಭಾರತದಲ್ಲಿ ಸಮಾನತೆ ನಾಡನ್ನ ಕಟ್ಟೇ ತೀರೋಣ, ಭಾರತದಲ್ಲಿ ಸಮಾನತೆ ನಾಡನ್ನ ಕಟ್ಟೇ ತೀರೋಣ. ಇವತ್ತು ಮಂಡ್ಯದಲ್ಲಿ ಒಂದು ಐತಿಹಾಸಿಕವಾದಂತ ಇದು ಸಂದರ್ಭ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗಿದೆ ಅಂತ ಅನ್ನೋದು ನಿಮ್ಗೆ ಗೊತ್ತಿದೆ. ಅಂತದ್ರಲ್ಲಿ ಈ ದೇಶಕ್ಕೆ ದಿಕ್ಕಿಲ್ದಿರಂತ ಈ ದೇಶಕ್ಕೆ ಒಂದು ಎಲ್ಲ ಸಮುದಾಯಗಳನ್ನ, ಎಲ್ಲ ಸಮುದಾಯಗಳ ಅಭಿವೃದ್ಧಿಯನ್ನ ಬಯಸಂತ ಒಂದು ಸಮಾನತೆಯ ಕನಸದ ಜೊತೆಗೆ ಭಾರತ ದೇಶಕ್ಕೆ ಒಂದು ಸಂವಿಧಾನ ನೀಡಿ ಇದಕ್ಕೆ ಆ, ಭದ್ರ ಬುನಾದಿ ಹಾಕಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಈ ರಸ್ತೆಗೆ ಇಟ್ಟು ಐವತ್ತು ವರ್ಷ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಸ್ ಒನ್ ಅವರು ನಗರಸಭಾ ಅಧ್ಯಕ್ಷರಾಗಿರಂತ ಸಂದರ್ಭದೊಳಗಡೆ ಈ ರಸ್ತೆಗೆ, ನೂರಡಿ ರಸ್ತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತೇಳಿ ಮಾಡಿದ್ರು. ಅಲ್ಲಿಂದ ಇಲ್ಲಿ ತನಕ ನಗರಸಭೆ ಆಗ್ಲಿ, ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ ಮಾಡಕ್ಕೆ ಆಗ್ ಬಿಟ್ಟಿರ್ಲೇ ಇಲ್ಲ, ಮಾಡೂ ಇರ್ಲಿಲ್ಲ. ಅವರಿಗೆ ಇಚ್ಛಾಶಕ್ತಿಯ ಕೊರತೆನೇ ಇತ್ತು ಮತ್ತು ಜಾತಿವಾದಿಗಳ ಒಂದು ಆ, ಷಡ್ಯಂತ್ರನೂ ಇತ್ತು. ಇದನ್ನ ನಾವು ಮೆಟ್ಟು ನಿಂತು ಇವತ್ತು ಮಂಡ್ಯದ ಯುವ ನಾಯಕರು, ಸಂಘಟನೆ ಮುಖಂಡರುಗಳು, ಪ್ರಗತಿಪರರೆಲ್ಲ ಒಟ್ಟುಗೂಡಿ ಇವತ್ತು ಈ ರಸ್ತೆಗೆ ನೂರಡಿ ರಸ್ತೆಗೆ ಇನ್ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತೇಳಿ ನಾಮಕರಣ ಮಾಡಿದೀವಿ. ಎಲ್ಲ ಜನಸಾಮಾನ್ಯರು, ಅಂಗಡಿ ಮುಂಗಟ್ಟುಗಳು, ಇಲ್ಲಿರಂತ ನಾಗರಿಕರು, ಮನೆ ಮಂದಿಗಳು ಇವರೆಲ್ಲರೂ ಇನ್ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತೇಳಿ ಬಳಸಬೇಕು. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸ್ಬೇಕು. ನಮ್ಮ ಮುಂದಿನ ತಲೆಮಾರಿಗೂ ಬಾಬಾ ಸಾಹೇಬರ ವಿಚಾರವನ್ನ ಮುಂದಕ್ಕೆ ಕೊಂಡೊಯ್ಯಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಅಂಬೇಡ್ಕರ್ ರಸ್ತೆ ಅನ್ನೋದನ್ನ ಫಸ್ಟ್ ಉಚ್ಚಾರಣೆ ಮಾಡೋದು ಕಲೀವ.
ಆತ್ಮೀಯರೇ, ಇವತ್ತು ಮಂಡ್ಯ ನಗರದಲ್ಲಿ ಒಂದು ಐತಿಹಾಸಿಕ ದಿನ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ವಿಶ್ವನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಇವತ್ತು ನೂರಡಿ ರಸ್ತೆಯನ್ನ ಎಲ್ಲ ಪ್ರಗತಿಪರ ಸಂಘಟನೆಗಳು ಮಂಡ್ಯ ನಗರದ ಎಲ್ಲ ಸಹಕಾರದೊಂದಿಗೆ ಇವತ್ತು ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ನಾಮಕರಣ ಮಾಡಿದ್ದೇವೆ. ನಾವು ಜಿಲ್ಲಾಡಳಿತಕ್ಕೆ ಮತ್ತೆ ನಗರಸಭೆ ಆಡಳಿತ ಮಂಡಳಿಗೆ, ತಾಲೂಕು ಆಡಳಿತಕ್ಕೆ ಒತ್ತಾಯ ಮಾಡ್ತೇವೆ. ಏನ್ ಮುಂದೆ ನೂರಡಿ ರಸ್ತೆ ಬದಲಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳ ಮುಂಭಾಗ ಇರುವ ನಾಮಫಲಕದ ಮೇಲೆ ಅಂಬೇಡ್ಕರ್ ಅವರ ಜೋಡಿ ರಸ್ತೆ ನಾಮಕರಣ ಹಾಕ್ಬೇಕು. ಈ ಮುಂದೆ ಆಟೋ ಚಾಲಕರು ಕೂಡ ಏನೇ ಮಾಡಿದ್ರು ಕೂಡ ಇಲ್ಲಿ ಒಂದು ಅಡ್ರೆಸ್ ವಿಳಾಸ ಬಂದಾಗ ಇದು ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೇಳ್ಬೇಕು. ಆ ಮೂಲಕ ಎಲ್ಲ ಸರ್ವ ಜನಾಂಗಕ್ಕೂ ಕೂಡ ಒಂದು ಮಾನವೀಯ ಸಂವಿಧಾನವನ್ನು ಬರ್ಕೊಟ್ಟಂತ, ಎಲ್ಲ ಹಕ್ಕು ಅವಕಾಶಗಳನ್ನು ಕೊಟ್ಟಂತ, ಎಲ್ಲ ಜನವರ್ಗಕ್ಕೂ ಕೂಡ ಹಕ್ಕು ಅವಕಾಶ ಕೊಟ್ಟಂತ ಬಾಬಾ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸರ್ವ ಜನರು ಕೂಡ ಗೌರವವನ್ನು ಸಲ್ಲಿಸಬೇಕು ಈ ಮೂಲಕ ಅಂತ ಹೇಳಿ ಮನವಿ ಮಾಡ್ತೇನೆ.